90ರ ಮೊದಲನೇ ಕರಸೇವೆಗೆ ತಲುಪಲಿಕ್ಕಾಗಲಿಲ್ಲ. 92ರ ಎರಡನೇ ಬಾರಿಯ ಕರಸೇವೆಯಲ್ಲಿ ಭಾಗವಹಿಸಿದವರು ನಾನು, ಸುನೀಲ್ ಕುಮಾರ್ ಅವರು, ವಕೀಲರಾದಂಥ ಖಾನಾ ರಾಮಸ್ವಾಮಿ ಅವರು, ನಾಗೇಶ್ ಕಾಮತ್ ಅವರು, ನಾವೆಲ್ಲರೂ ಅಯೋಧ್ಯೆಯಲ್ಲಿ ಕರಸೇವೆಯಲ್ಲಿ ಪಾಲ್ಗೊಂಡವರು. ನಮಗೆ ಆಮಂತ್ರಣ ಬಂದಿಲ್ಲ. ಇನ್ನು ಯಾರಿಗೆ ಆಮಂತ್ರಣ ಕೊಡಬೇಕು ಅನ್ನೋದು ನಿರ್ಣಯ ಮಾಡುವ ಅಧಿಕಾರ, ಆ ಅಧಿಕಾರ ಪ್ರಧಾನಮಂತ್ರಿಗಳಿಗೂ ಅಲ್ಲ. ಆ ಅಧಿಕಾರ ರಾಮ ಜನ್ಮಭೂಮಿ ಮಂದಿರ ನಿರ್ಮಾಣ ಟ್ರಸ್ಟ್ ಏನಿದೆ ಅವರು ನಿರ್ಣಯ ಮಾಡ್ತಾರೆ. ಇನ್ನೂ ದಿನ ಇದೆ, ಬರ್ಬೋದು, ಬರ್ಬೋದು, ಬರದೇ ಇರ್ಬೋದು, ನಮಗೆ ಗೊತ್ತಿಲ್ಲ. ಮಂದಿರ ನಿರ್ಮಾಣ ಆಗಬೇಕು ಅಂತ ಹೋರಾಟ ಮಾಡಿದವರಿಗೆ ಎಲ್ಲರೂ ಅಲ್ಲಿ ಎಲ್ರಿಗೂ ಆಮಂತ್ರಣ ಹೋಗಿಲ್ಲ, ನಂತರ ಬರ್ಬೋದು ಅಂತ ಹೇಳಿದ್ದಾರೆ. ಹಾಗಿದ್ದಾಗ ನಾನು ಅವರಿಗೆ ಚುಚ್ಚಲಿಕ್ಕೋಸ್ಕರ ಕೇಳ್ತಿರೋದಲ್ಲ. ರಾಮ ಮಂದಿರ ನಿರ್ಮಾಣ ಆಗಬೇಕು ಅಂತ ಕಾಂಗ್ರೆಸ್ ಯಾವಾಗ ಬಯಸಿತ್ತು? ಯಾವಾಗ ಬಯಸಿತ್ತು? ಅವ್ರು ಬಯಸಿದ್ರೆ ಸ್ವತಂತ್ರ ಭಾರತದಲ್ಲಿ ನಾವು ಹೋರಾಟ ಮಾಡೋ ಪ್ರಶ್ನೆನೇ ಬರ್ತಿರ್ಲಿಲ್ಲ. ದೇಶಕ್ಕೆ ಸ್ವತಂತ್ರ ಬಂದ ಸಂದರ್ಭದಲ್ಲೇ ಮಂದಿರ ನಿರ್ಮಾಣವೂ ಆಗಿಬಿಡೋದು. ನಾವಿಷ್ಟೆಲ್ಲ ಹೋರಾಟ ಮಾಡಬೇಕಾದಂಥ, ಕರಸೇವೆ ಮಾಡಬೇಕಾದಂಥ ಸ್ಥಿತಿಯೇ ಬರ್ತಿರ್ಲಿಲ್ಲ. ನನಗೆ ಗೊತ್ತಿದ್ದಂಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆ ಮಂದಿರ ನಿರ್ಮಾಣದ ಹೋರಾಟ ನಡೆಯುತ್ತಿರೋ ಸಂದರ್ಭದಲ್ಲಿ ಅದರ ಪರವಾಗಿ ಒಂದು ಹೇಳಿಕೆ ಕೊಟ್ಟ ನೆನಪು ನನಗಿಲ್ಲ. ಆಂಜನೇಯರು ಹೇಳಿಕೆ ಕೊಟ್ಟ ನೆನಪಿಲ್ಲ ಮಂದಿರ ನಿರ್ಮಾಣ ಆಗಬೇಕು ಅಂಥೇಳಿ. ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟ ನೆನಪಿಲ್ಲ. ಇದ್ರ ಮೇಲೆ ಇನ್ವಿಟೇಷನ್ ಬರುತ್ತೋ ಬಿಡುತ್ತೋ ನಂಗೆ ಗೊತ್ತಿಲ್ಲ. ಆದರೆ ಮನೆ ಮನೆಗೆ ಮಂತ್ರಾಕ್ಷತೆ ಅಂತೂ ಬರುತ್ತೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಮನೆಗೆ, ಆಂಜನೇಯವ್ರ ಮನೆಗೆ ಅಯೋಧ್ಯೆಯ ಮಂತ್ರಾಕ್ಷತೆಯಂತೂ ತಲುಪುತ್ತೆ. ಮತ್ತು ರಾಮಜ್ಯೋತಿಯನ್ನು ಬೆಳಗಿಸಿ ಲೋಕ ಕಲ್ಯಾಣದ ಪ್ರಾರ್ಥನೆ ಮಾಡಿ, ಭಾರತ ವಿಶ್ವಗುರು ಆಗಲಿ ಅಂತ ಪ್ರಾರ್ಥನೆ ಮಾಡಿ ಅಂತ ಅವರಲ್ಲೂ ನಾನು ವಿನಂತಿ ಮಾಡ್ಕೊಳ್ತೇನೆ ತಮ್ಮ ಮೂಲಕ. ಇದರಲ್ಲಿ ಯಾವುದೇ ಇಂಡಿವಿಜುವಲ್ ಅಜೆಂಡಾ ಇಲ್ಲ. ವಿಶ್ವಗುರು ಭಾರತ ಆಗಬೇಕು ಅನ್ನೋದ್ರಲ್ಲಿ ಇಂಡಿವಿಜುವಲ್ ಅಜೆಂಡಾ ಏನಿದೆ? ಲೋಕ ಕಲ್ಯಾಣ ಆಗಬೇಕು ಅನ್ನೋದ್ರೊಳಗೆ ಇಂಡಿವಿಜುವಲ್ ಅಜೆಂಡಾ ಏನಿದೆ? ಇದರಲ್ಲಿ ಯಾವುದೂ ಇಂಡಿವಿಜುವಲ್ ಅಜೆಂಡಾ ಇಲ್ಲ.
TV12 Kannada, ಇದು ಕನ್ನಡಿಗರ ಧ್ವನಿ.